ಬಕ ಮಾತ್ರ ಲೆಂಚೋಲರ್ ಕಮ್ಮಿ ಮಾತಾಡ್ತೀನಿ, ಕಾರ್ಯಕ್ರಮ ನಡೀತಾ ಇದೆ. ನನ್ಕಿಂತ ಅದನ್ನ ನೋಡೋದಕ್ಕೆ ಜಾಸ್ತಿ ಖುಷಿಯಾಗಿದೆ ನನಗೂ ಕೂಡ, ನಿಮಗೂ ಕೂಡ ಅನ್ಕೊಂತೀನಿ. ಮೊದಲಾಗಿ ಸತ್ಯಧರ್ಮ ಕಂಬಳಕ್ಕೆ ಕರೆದಿದ್ದಕ್ಕೆ ತುಂಬ ದೊಡ್ಡ ಧನ್ಯವಾದಗಳು. ಇನ್ನು ಮೇಲೆ ನಾನು ನಿಮಗೆ ಒಬ್ಬ ಸಿನಿಮಾ ನಟ ಅಲ್ಲ, ನಿಮ್ಮಲ್ಲೊಬ್ಬ ಅಂತ ಅನ್ಕೊಳ್ಳಿ. ಯಾಕಂದರೆ ನಾವೀಗ ಮಾಡ್ತಿರುವಂಥ ಒಂದು ಸಿನಿಮಾ ಕರಾವಳಿ ಕಂಬಳ, ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು ಗುರುದತ್ ಗಣಿಗ ಅವರ ಒಂದು ಕನಸು. ಅವರು ಈ ಭಾಗದಿಂದಾನೇ ಬಂದಿರೋರು. ಸೊ ಕಂಬಳವನ್ನು ನಾವು ಎಲ್ಲರೂ ನೋಡ್ತೀವಿ, ಟಿ ವಿಯಲ್ಲಿ ನೋಡ್ತೀವಿ, ರೇಸನ್ನು ಎಲ್ಲರೂ ನಿಂತು ನೋಡ್ತೀವಿ. ಬಟ್ ಅದ್ರ ಹಿಂದೆ ಏನು ಶ್ರಮ ಇದೆ, ಅದ್ರ ಹಿಂದೆ ಒಂದು ಇಡೀ ಜಗತ್ತೇ ಇದೆ. ಅದನ್ನು ತೋರಿಸೋ ಒಂದು ಆಸಕ್ತಿ ಇಟ್ಕೊಂಡಿದ್ದಾರೆ ನಮ್ಮ ಗುರುದತ್ ಗಣಿಗ ಅವರು. ಅದಕ್ಕೆ ಎಲ್ಲರೂ ಶ್ರಮ ಪಡ್ತಿದ್ದೀವಿ. ನಿಮ್ಮ ಬೆಂಬಲ, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ನಮ್ಮ ಎಲ್ಲರಿಗೂ ಇರಬೇಕು. ಮಿತ್ರಾ ಸರ್ ಬಂದಿದ್ದಾರೆ, ಅವರು ನನ್ನ ಹಳೆ ಗೆಳೆಯರು, ಸಾಕಷ್ಟು ಸಿನಿಮಾಗಳಲ್ಲಿ ಜೊತೆ ಕೆಲಸ ಮಾಡ್ತೀವಿ. ಅವರು ಆ್ಯಕ್ಚುಲಿ ಭಾಷೆ ನನಗಿಂತ ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ನಾಯಕಿ ಬಂದಿದ್ದಾರೆ, ಸಂಪದ ಅವರು. ಇದವರ ಮೊದಲನೇ ಸಿನಿಮಾ. ಎಲ್ಲದಕ್ಕೂ ಹೆಚ್ಚಾಗಿ ಇದು ನಾವು ಮಾಡ್ತಿರುವಂಥ ಒಂದು ಮೊದಲನೇ ಪ್ರಯತ್ನ, ಕರಾವಳಿ ಕಂಬಳ, ಕಂಬಳದ ಒಂದು ಜಗತ್ತನ್ನು ತೋರಿಸುವ ಒಂದು ಪ್ರಯತ್ನ. ಸೊ ಈಗ ನೀವು ಕೊಡ್ತಿರೋ ಸಾಥ್ ನೋಡಿದ್ರೆ ಖಂಡಿತವಾಗ್ಲೂ ಎಲ್ಲ ಬಹಳ ಸುಗಮವಾಗಿ ನಡೆಯುತ್ತೆ ಅಂತ ಒಂದು ನಂಬಿಕೆ ಇದೆ. ಕಾರ್ಯಕ್ರಮ ನಡೀಲಿ. ಮತ್ತೊಮ್ಮೆ ಕಂಬಳ ಎಲ್ಲಿ ಎಲ್ಲಿ ನಡೆದ್ರು ನಾನು ಬರ್ತಾನೆ ಇರ್ತೀನಿ. ಮತ್ತೊಮ್ಮೆ ನೀವು ಹೇಳ್ಬೇಕು, ನಿಲ್ಸಪ್ಪ ಸಾಕು ಬರಬೇಡ ಅಂತ, ಅಲ್ಲಿ ತನಕ ಬರ್ತಾನೆ ಇರ್ತೀನಿ. ನಿಮ್ಮನ್ನ ಮತ್ತೆ ಭೇಟಿ ಆಗ್ತಿರ್ತೀನಿ. ನಿಮ್ಮೆಲ್ರಿಗೂ ಯಾವಾಗಲೂ ಚಿರಋಣಿ. ನಮಸ್ಕಾರ, ಒಳ್ಳೇದಾಗ್ಲಿ ಎಲ್ರಿಗೂ. ಇನ್ನೊಂದು ವಿಷಯ, ಗೆದ್ದವ್ರಿಗೆ ಶುಭಾಶಯಗಳು, ಸೋತವ್ರಿಗೂ ಶುಭಾಶಯಗಳು. ಯಾಕಂದ್ರೆ ಗೆಲುವು ಸೋಲು ಬೇರೆ, ಆದ್ರೆ ಭಾಗವಹಿಸಕ್ಕೆ ಒಂದು ದಮ್ ಬೇಕು, ಒಂದು ಹುಮ್ಮಸ್ ಬೇಕು, ಅದು ನಿಮ್ಮೆಲ್ಲರಲ್ಲೂ ಇದೆ. ಸೊ ಎಲ್ರಿಗೂ ಶುಭಾಶಯಗಳು ಹೇಳಕ್ ಇಷ್ಟಪಡ್ತೀನಿ.